ಇವತ್ತು ನಾನು ನಿಮಗೆ ತಂದಿರೋ ಹೊಸ ಕಥೆ ಏನಪ್ಪಾ ಅಂದ್ರೆ, ಭಾಗ್ಯರೇಖೆ ಅಂದ್ರೆ ನಮ್ಮ ಭಾಗ್ಯದಲ್ಲಿ ಇಲ್ಲದೆ ಇರೋದನ್ನ ನಾವು ಅದನ್ನ ಪಡ್ಕೋಬಹುದಾ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಕಥೆ ಹೇಳಕ್ ಬಂದಿದ್ದೀನಿ ಫ್ರೆಂಡ್ಸ್. ಅದನ್ನ ನೀವು ನೋಡ್ಬೇಕು ಅಂತ ಅಂದ್ರೆ ಮೊದ್ಲು ಏನ್ ಮಾಡ್ಬೇಕು ಹೇಳಿ? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವನು ಒಬ್ಬ ಶುದ್ಧ ಸೋಮಾರಿ. ಅದಕ್ಕೆ ಹೆಂಡತಿ ಏನ್ ಮಾಡಿದಾಳೆ, ಹೋಗಿ ದುಡ್ಕೊಂಡು ಬಂದ್ರೆ ಮಾತ್ರ ಮನೆಗೆ ಬಾ, ಇಲ್ಲಾಂದ್ರೆ ಬರ್ಬೇಡ ಅಂತ ಹೇಳಿ ಹೊರಗಡೆ ಬೈದು ಕಳಿಸಿದ್ದಾಳೆ. ಅದಕ್ಕೆ ಇವನು ಹೊರಗಡೆ ಬಂದವನು ಎಲ್ಲೂ ಹೋಗಕ್ ಗೊತ್ತಾಗದೆ ಈ ಮರದ ಕೆಳಗಡೆ ಒಂದೇ ಸಮ ಒಂದ್ 2-3 ಗಂಟೆಯಿಂದ ಕೂತಿದ್ದಾನೆ. ಇವನೊಬ್ಬ ಮೂರ್ಖ ಶಿಖಾಮಣಿ, ಕೈಲಾಗ್ದವನು ಮೈಯೆಲ್ಲ ಪರ್ಚ್ಕೊಂಡ ಅನ್ನೋಂಗೆ ಏನೋ ಮಾಡಕ್ ಹೋಗಿ ಏನೋ ಮಾಡ್ಕೋತಾನೆ ನೋಡಿ. ಆದ್ರೆ ನೀವು ಮಾತ್ರ ಅದನ್ನ ಪ್ರಯತ್ನಿಸಬೇಡಿ.
ಇವಾಗ ಸರೋಗಿದೆ. ಈಗ ನಾನು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ನನ್ನ ಹೆಂಡ್ತಿನೂ ಬೈಯಲ್ಲ ನೋಡು, ಕೆಲಸ ತಾನಾಗೆ ಹುಡ್ಕೊಂಡ್ ಬರುತ್ತೆ ಈಗ.
ಹಾಂ, ನಾನಿವಾಗ ಭಾಗ್ಯರೇಖೆನ ಗೀಚ್ಕೊಂಡಿದ್ದೀನಿ. ಇವಾಗ ನನಗೆ ಎಲ್ಲಾದ್ರೂ ಕೆಲಸ ಸಿಕ್ಕೇ ಸಿಗುತ್ತೆ. ನನ್ನ ಅದೃಷ್ಟ ಕುಲಾಯಿಸುತ್ತೆ.
ಹೀಗೆ ಇವನು ರೇಖೆ ಗೀಚ್ಕೊಂಡಿದ ತಕ್ಷಣ ಕೆಲಸ ಸಿಕ್ಬಿಡುತ್ತೆ ಅಂತ ಹೋಗ್ತಾ ಇರ್ತಾನೆ. ಮಧ್ಯದಲ್ಲಿ ಒಂದ್ ದೇವಸ್ಥಾನ ಸಿಗುತ್ತೆ.
ವಾ ಕೃಷ್ಣ ಪರಮಾತ್ಮ, ನೀನೇ ಕಾಪಾಡ್ಬೇಕಪ್ಪ ನನ್ನ.
ಹೀಗೆ ಅವನು ಅಂದ್ಕೊಂಡಿದ್ದಕ್ಕೂ ಅಸ್ತು ದೇವತೆಗಳು ಅಸ್ತು ಒಂದಿದ್ದಕ್ಕೋ ಏನೋ ಅಲ್ಲಿ ಒಬ್ಬ ಬಿಸ್ನೆಸ್ ಮ್ಯಾನ್ ಪ್ರತ್ಯಕ್ಷ ಆಗ್ತಾನೆ.
ನೀವು ನೋಡಿದ್ರೆ ಯಾಕೋ ತುಂಬ ಕಷ್ಟದಲ್ಲಿದ್ದೀರಾ ಅಂತ ಅನ್ಸುತ್ತೆ. ನಿಮಗೆ ನಾನು ಒಂದು ಆಫರ್ ಕೊಡ್ತೀನಿ, ಆದರೆ ನೀವು ನಿಷ್ಠೆಯಿಂದ ಮಾಡ್ಕೊಂಡು ಹೋಗ್ಬೇಕು. ಆಗ ಲಕ್ಷಾಧೀಶ್ವರ ಆಗೋದು ಖಂಡಿತ. ನಾನು ಲಕ್ಷಾಧೀಶ್ವರನ? ಹೋಗ್ರಿ ಹೋಗ್ರಿ ಸುಮ್ಮನೆ. ಹೌದು, ಲಕ್ಷಾಧೀಶ್ವರ ಆಗ್ಬೋದು. ನಾನು ಒಂದು ಚಿಕ್ಕ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಅಲ್ಲಿ ನಂಗೆ ಟೈಮ್ ಕೊಡಕ್ಕೆ ಆಗ್ತಾ ಇಲ್ಲ. ನೀನು ಅದನ್ನ ವಹಿಸ್ಕೊಂಡು ನಿಷ್ಠೆಯಿಂದ ಮಾಡ್ಕೊಂಡು ಹೋದ್ರೆ ನೀನು ಲಕ್ಷಾಧೀಶ್ವರನೇ. ಓಹೋ, ಇದೆಲ್ಲ ಭಾಗ್ಯರೇಖೆ ಮಹಿಮೆ. ಸರಿ ಸರ್, ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ. ನಾನು ನಿಷ್ಠೆಯಿಂದ ಕೆಲಸ ಮಾಡ್ತೀನಿ. ಆಫೀಸಲ್ಲಿ ಮೀನಾ ಅನ್ನೋ ಒಬ್ರು ಮ್ಯಾನೇಜರ್ ಇದ್ದಾರೆ. ಅವ್ರ ಮೇಲೆ ನಂಗೆ ಸ್ವಲ್ಪ ಅನುಮಾನ. ಅದಕ್ಕೆ ನಿಮ್ಮನ್ನು ಕರ್ಕೊಂಡೋಗಿ ಅವ್ರಿಗಿಂತ ಮೇಲ್ ಪೋಸ್ಟ್ ಕೊಡ್ತಾ ಇದ್ದೀನಿ. ಇಲ್ಲ ಸರ್, ನೀವು ಹೇಗೆ ತೋರಿಸ್ಕೊಡ್ತೀರೋ ಅದೇ ಥರ ಮಾಡ್ಕೊಂಡು ಹೋಗ್ತೀನಿ. ಇದು ನಮ್ಮ ಆಫೀಸು. ಇದು ನಾನು ಕುತ್ಕೊಳ್ತಾ ಇದ್ದ ಸೀಟು. ಇವಾಗ ನಿಮ್ಮನ್ನು ಕೂರಿಸ್ತಾ ಇದ್ದೀನಿ, ಕೂತ್ಕೊಳ್ಳಿ. ನಮ್ಮ ಮ್ಯಾನೇಜರ್ ಬಂದು ನಿಮಗೆಲ್ಲ ಹೇಳ್ಕೊಡ್ತಾರೆ. ಒದ್ಕೊಂಡು ಬರೋದು ಅಂದರೆ ಇದೇ ನೋಡಿ. ಇನ್ಮೇಲೆ ನನ್ನ ಹಣೆ ಬರನೇ ಬದಲಾಗುತ್ತೆ. ನಾನು ದೊಡ್ಡ ಕುಬೇರ ಆಗೋದ್ರಲ್ಲಿ ಡೌಟೇ ಇಲ್ಲ.
ನಮಸ್ತೆ ಸರ್, ನೀವೇನಾ ಹೊಸ್ದಾಗ್ ಬಂದಿರೋ ಬಾಸ್?
ಸರಿ, ಇದ್ರ ಲಾಕ್ ಏನಿಟ್ಟಿದ್ದೀರಾ ಅದನ್ನು ಓಪನ್ ಮಾಡಿ, ನಾನೆಲ್ಲ ತಿಳ್ಕೊತೀನಿ.
ನೋಡಿ ಸರ್, ಲಾಕ್ ಓಪನ್ ಮಾಡಿದ್ದೀನಿ. ಇದೇ ಲಾಕ್. ಇದನ್ನ ಓಪನ್ ಮಾಡಿದ್ರೆ ನಿಮ್ಗೆಲ್ಲ ಗೊತ್ತಾಗುತ್ತೆ. ಅದರೊಳಗಡೆನೆ ಎಲ್ಲ ಫೀಡ್ ಮಾಡಿದೀವಿ ನಮ್ಮ ಬಿಸ್ನೆಸ್ ಪ್ರೊಸೆಸಿಂಗ್ ಬಗ್ಗೆ.
ಸರಿ, ಇನ್ನು ನೀವು ಹೊರಡಿ. ನಾನು ಭಾಗ್ಯರೇಖೆ ಗೀಚ್ಕೊಂಡಿದ್ದೆ ಗೀಚ್ಕೊಂಡಿದ್ದು, ಅದೃಷ್ಟ ಅನ್ನೋದು ಒದ್ಕೊಂಡು ಬಂತು ನೋಡ್ರಿ. ಇನ್ನು ಅವಳು ನನ್ನ ಹೆಂಡ್ತಿ ನನ್ನ ಮಗ ಹೆಂಗಿದಾರೋ ಕರ್ಸ್ಕೊಂಬಿಡ್ಲಾ? ಏ ಬೇಡಪ್ಪ, ಅವರು ನನ್ನ ಕಷ್ಟದಲ್ಲಿದ್ದಾಗ ಸಹಾಯ ಮಾಡಲೇ ಇಲ್ಲ. ಒದ್ದು ಹೊರಗಡೆ ಹಾಕಿದ್ಲು. ಹೋಗು ದುಡ್ಕೊಂಬಂದ್ರೆ ಮಾತ್ರ ಜಾಗ ಅಂದ್ಲು. ಇವಾಗ ನನಗೆ ಚೆನ್ನಾಗಿ ಕೆಲಸ ಕೊಟ್ಟಿದ್ದಾನೆ ಭಗವಂತ. ಅವ್ರು ಯಾಕೆ, ಅವ್ರು ಅವ್ರ ಹಣೆ ಬರ ಅನುಭವಿಸ್ಲಿ. ನಾನು ಇಲ್ಲೇ ಯಾವುದಾದ್ರೂ ಒಂದು ಹುಡುಗಿನ ಮದುವೆ ಮಾಡ್ಕೊಂಡು ಖುಷಿಯಾಗಿರ್ತೀನಿ.
ಹಿಂಗೆ ಈ ಸೋಮಾರಿ ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡು ಒಂದ್ ತಿಂಗಳಾಗಿರುತ್ತೆ. ಮ್ಯಾನೇಜರ್ ಹತ್ರ ತುಂಬಾ ಎಲ್ಲ ತಿಳ್ಕೊತಾನೆ.
ಅಂದಹಾಗೆ ನೀವು ಈ ಕಂಪ್ನಿ ಜಾಯ್ನ್ ಆಗಿ ಎಷ್ಟು ವರ್ಷ ಆಯಿತು?
ಸುಮಾರು 5 ವರ್ಷ ಆಗಿರ್ಬೋದು ಸರ್. ಯಾಕೆ ಕೇಳ್ತಾ ಇದ್ದೀರಾ?
ಎಷ್ಟು ಸರಿ ಇಂಕ್ರಿಮೆಂಟ್ ಮಾಡಿದ್ದಾರೆ? ಮ್ಯಾನೇಜರ್ ಪೋಸ್ಟಲ್ಲೇ ಇದ್ದೀರಾ ಅವಾಗಿಂದ?
ಸರ್, ನಾನು ದೊಡ್ಡ ಬಾಸ್ಗೆ ಪರ್ಸನಲ್ ಅಸಿಸ್ಟೆಂಟ್ ಆಗಿ ಕೆಲಸಕ್ಕೆ ಸೇರಿಕೊಂಡೆ. ಅವರು ನನ್ನ ಕೆಲಸದಿದೆ, ನನ್ನ ಡೆಡಿಕೇಶನ್ ಎಲ್ಲ ನೋಡಿ ನನ್ನನ್ನು ಮ್ಯಾನೇಜರ್ ಆಗಿ ಮಾಡಿದ್ರು. ಪೇಮೆಂಟು ಅಷ್ಟೇ 1 to double ಜಾಸ್ತಿ ಮಾಡಿದ್ರು. ನಾನು ಇವಾಗ ಆರಾಮಾಗಿ ಜೀವನ ಮಾಡ್ತಾ ಇದ್ದೀನಿ. ಅವ್ರ ಹೆಸರು ಹೇಳ್ಕೊಂಡು ದಿನ ದೇವ್ರಿಗೆ ದೀಪ ಹಚ್ತೀನಿ.
ನಿಮಗೆ ಈ ಥರ ಕೆಲಸ ಮಾಡ್ಕೊಂಡಿರೋಕ್ಕೆ ಬೋರ್ ಆಗಲಿಲ್ವಾ? ಅದು 5 ವರ್ಷದಿಂದ ಒಂದೇ ಕಡೆ ಮಾಡ್ತಾ ಇದ್ದೀರಾ. ನಾನು ಒಂದು ಐಡಿಯಾ ಕೊಡ್ಲಾ?
ಏನು ಸರ್ ಅದು?
ನೀವು ಮನ್ಸು ಮಾಡಿದ್ರೆ ಆಗುತ್ತೆ.
ಏನು ಹೇಳಿ ಮೊದಲು.
ಅದು ಅದು
ಸರ್, ಸಂಕೋಚ ಯಾಕೆ?
ಅದೇ ಪ್ರೊಡಕ್ಷನ್ ಎಲ್ಲ ಇಷ್ಟೊಂದು ಆಗ್ತಾ ಇದೆ, ಹೋಗ್ತಾ ಇದೆ ಅಲ್ವಾ? ತುಂಬ ಲಾಭ ಬರ್ತಾ ಇದೆ. ಅದರಲ್ಲಿ ಅರ್ಧ ನಾನು ನೀವು ಸೇರಿಕೊಂಡು ಯಾಕೆ ಹಂಚ್ಕೋಬಾರ್ದು? ಅದು ಪ್ರೊಡಕ್ಷನ್ನ ಸ್ವಲ್ಪ ಕಮ್ಮಿ ತೋರಿಸೋಣ ಬಾಸ್ಗೆ, ಮಿಕ್ಕಿದ್ದು ನಾವಿಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಹಂಚ್ಕೊಬೋದಲ್ವಾ? ಅವಾಗ ನಾವು ನಮ್ಮದೇ ಆದ ಒಂದು ಸ್ವಂತ ಫ್ಯಾಕ್ಟ್ರಿನ ಓಪನ್ ಮಾಡ್ಬೋದು. ಏನಂತೀರಾ?
ಏನು ಹೇಳ್ತಾ ಇದ್ದೀರಾ ನೀವು? ಪ್ರಜ್ಞೆ ಇಟ್ಕೊಂಡು ಮಾತಾಡ್ತಾ ಇದ್ದೀರಾ ತಾನೇ? ಇದೇನಾದ್ರೂ ಬಾಸು ಗೊತ್ತಾದ್ರೆ ನಿಮ್ಮನ್ನ ಈ ಕ್ಷಣನೇ ಕೆಲಸದಿಂದ ತೆಗೆದ್ಬಿಡ್ತಾರೆ. ನಾನೆಲ್ಲ ಆ ಥರ ಮಾಡೋಕ್ಕಾಗಲ್ಲ. ನಾನು ಉಂಡು ಮನೆಗೆ ಯಾವತ್ತೂ ದ್ರೋಹ ಮಾಡಲ್ಲ.
ಅಯ್ಯಯ್ಯೋ, ಯಾಕೆ ಅಷ್ಟು ಕೋಪ ಮಾಡ್ಕೊಂಡು ಹೋಗ್ತಾ ಇದ್ದೀರಾ? ನಾನು ಸುಮ್ಮನೆ ನಿಮ್ಮನ್ನು ಪರೀಕ್ಷೆ ಮಾಡೋಕೆ ಆ ಥರ ಹೇಳಿದ್ದು. ಬನ್ನಿ, ನಿಮ್ಮ ನಿಯತ್ತು ಎಷ್ಟಿದೆ ಅಂತ ಚೆಕ್ ಮಾಡಿದೆ.
ಇಲ್ಲ ಸರ್, ನನಗೆ ಕೆಲಸ ಇದೆ, ನಾನು ಇನ್ನೂ ಬರ್ತೀನಿ.
ಇವಳು ಯಾಕೋ ನನ್ನ ದಾರಿಗೆ ಬರಂಗೆ ಕಾಣ್ತಾ ಇಲ್ಲ. ಇದಕ್ಕೆ ಬೇರೆ ಏನಾದರೂ ಉಪಾಯ ಮಾಡಬೇಕು. ಇಷ್ಟು ಚೆನ್ನಾಗಿ ಓಡ್ತಾ ಇರೋ ಈ ಬಿಸ್ನೆಸ್ಸಲ್ಲಿ ನಮ್ಮದು ಅಂತ ಒಂದು ಸ್ವಲ್ಪ ಮಾಡ್ಕೊಳ್ಳಿಲ್ಲ ಅಂದರೆ ಹೆಂಗೆ? ಇರಲಿ ಇರಲಿ, ಇವಳನ್ನೇ ಕೆಲಸದಿಂದ ಬಿಡಿಸ್ಬಿಟ್ರೆ ಅವಾಗ ಯಾರಾದರೂ ನನಗೆ ಬೇಕಾದವ್ರನ್ನೊಬ್ಬರನ್ನ ಈ ಪೋಸ್ಟಿಗೆ ತಂದು ನಿಲ್ಲಿಸಿದ್ರೆ ಅವ್ನು ನಾನು ಹೇಳ್ದಂಗೆ ಕೇಳ್ತಾನೆ. ಇವಳು ಮೊದಲಿಂದನೂ ಇದ್ದಾಳೆ, ಇವಳು ಕೇಳಲ್ಲ. ಏನಾದರೂ ಒಂದು ಉಪಾಯ ಮಾಡಿ ಇವಳ ಮೇಲೇ ಪಿಟ್ಟಿಂಗ್ ಇಕ್ಕಿ ಇವಳು ಸಿಗಂಗೆ ಮಾಡಿ ಇವಳನ್ನ ಫಸ್ಟ್ ಎತ್ತಂಗಡಿ ಮಾಡಿಸ್ತೀನಿ.
ಹಲೋ ಸರ್, ಒಳಗಡೆ ಬರ್ಬೋದಾ?
ಓ ಮೀನಾ, ಬನ್ನಿ ಬನ್ನಿ, ಒಳಗಡೆ ಬನ್ನಿ. ಏನು ಇಲ್ಲಿವರೆಗೂ ಹುಡ್ಕೊಂಬಂದಿರೋದು? ಎಲ್ಲ ಚೆನ್ನಾಗಿ ನಡೀತಾ ಇದೆ ತಾನೇ?
ಹೊಸ್ದಾಗಿ ಬಂದಿದಾರಲ್ಲ ಬಾಸು, ಸ್ವಲ್ಪ ಸರಿ ಇಲ್ಲ ಅಂತ ಅನ್ಸುತ್ತೆ.
ಯಾಕೆ, ಏನಾಯಿತು? ಏನು ಮಾಡಿದ್ರು ಅವರು?
ಸರ್, ಅವ್ರು ಹೇಳ್ತಾರೆ, ಆಗ್ತಾ ಇರೋ ಪ್ರೊಡಕ್ಷನ್ನ ಕಮ್ಮಿ ತೋರಿಸು ದೊಡ್ಡ ಬಾಸ್ಗೆ, ಮಿಕ್ಕಿದ್ನ ನಾನು ನೀನು ಹಂಚ್ಕೊಳ್ಳೋಣ, ನಾವು ಒಂದು ಕಂಪ್ನಿ ಓಪನ್ ಮಾಡೋಣ.
ಏನು ತಮಾಷೆ ಮಾಡಕ್ಕೆ ಬಂದಿದ್ಯಾ? ಅವನು ಎಂಥ ವ್ಯಕ್ತಿ ಅಂತ ನನಗೆ ಗೊತ್ತು. ನೀನು ಅವನ ಮೇಲೇನೆ ಚಾಡಿ ಹೇಳ್ತಾ ಇದೀಯಾ? ಏನು ಪ್ರೂಫು?
ಸರ್, ಇದು ಕ್ಯಾಂಟೀನಲ್ಲಿ ನನ್ಗೆ ಹೇಳಿದ ಮಾತು. ಬೇಕಂದ್ರೆ ಅಲ್ಲಿನ CCTV check ಮಾಡಿ ನೋಡಿ, ಅವ್ರೇನು ಮಾತಾಡಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ಉಂಡು ಮನೆಗೆ ದ್ರೋಹ ಮಾಡಲ್ಲ ಅಂತ ಹೇಳಿ ಇಲ್ಲಿ ಬಂದಿದ್ದೀನಿ ನೋಡಿ ಸರ್. ಅದೇ ನೀವು ನೋಡ್ತಾ ಇದ್ದೀರಲ್ಲ, ಅದೇ ನೋಡಿ. ನಾನೇನು ಸುಳ್ಳು ಹೇಳ್ತಾ ಇದ್ದೀನಾ? ನಾನು ಅಲ್ಲೇ ನಿರಾಕರಿಸ್ಬಿಟ್ಟೆ, ಎದ್ದು ಬಂದೇ ಬಿಟ್ಟೆ ಸರ್.
ಈಗ ಒಂದು ಕೆಲಸ ಮಾಡಿ, ನಾನು ಹೇಳ್ದಂಗೆ ಮಾಡಿ. ಅದು ಕ್ಯಾಂಟೀನಲ್ಲಿ ಅವನು ಬಂದಾಗ ಮಾತ್ರ ಮಾಡಬೇಕು. ಅವನು ಕೊಟ್ಟಿರೋ ಆಫರು ನನಗೆ ಒಪ್ಪಿಗೆ ಅಂತ ಹೇಳಿ, ಮುಂದಿನದನ್ನ ನಾನು ನೋಡ್ಕೊತೀನಿ. ಅವನೇನೇನು ಹೇಳ್ತಾನೆ ಅನ್ನೋದು ನನಗೆ ಗೊತ್ತಾಗಬೇಕು, ತಿಳಿತಾ? ನಾನು ಹೇಳ್ದಷ್ಟು ನೀವು ಮಾಡಿ.
ಸರಿ ಸರ್, ನೀವು ಹೇಳ್ದಂಗೆ ಮಾಡ್ತೀನಿ. ನಾನು ಇನ್ನು ಬರ್ತೀನಿ ಸರ್.
ಈಗ ಗೊತ್ತಾಗುತ್ತೆ ಯಾರ ಬಂಡವಾಳ ಏನು ಅಂತ.
ಸರ್, ಇಷ್ಟೊತ್ತವರೆಗೂ ಕೆಲಸ ಮಾಡ್ತಾನೆ ಇದ್ದೀರಾ? ನಿಮ್ದು ಊಟ ಆಯ್ತಾ? ನಂದು ಇನ್ನೂ ಆಗಿಲ್ಲ, ಒಬ್ಳೇ ಮಾಡೋಕೆ ಬೋರ್ ಆಗ್ತಾ ಇತ್ತು, ಅದಕ್ಕೆ ನೀವು ಕಂಪ್ನಿ ಕೊಡ್ತೀರೇನೋ ಅಂತ ಬಂದೆ.
ಏನು ಯಾವತ್ತು ಹೇಳ್ದಿದ್ದು ಇವತ್ತು ಹಿಂಗೆ ದಿಢೀರಾಗಿ ನಮ್ಮನ್ನು ಕರೆಯಕ್ಕೆ ಬಂದ್ಬಿಟ್ಟಿದ್ದೀರಲ್ಲ ಮೀನಾ, ಅದು ನಮ್ಮ ಅದೃಷ್ಟನೇ ಸರಿ. ನಡೀರಿ ಹೋಗೋಣ, ಅದಕ್ಕೇನಂತೆ.
ಸರ್, ಅದೇ ಅವತ್ತು ಹೇಳಿದ್ರಲ್ಲ ಆ ವಿಷಯನ ಮನೆಗೆ ಹೋಗಿ ಯೋಚನೆ ಮಾಡಿದೆ. ನೀವು ಹೇಳಿದ್ದು ನನಗೆ ಸರಿ ಅನ್ನಿಸ್ತು. ಎಷ್ಟು ದಿವಸ ಅಂತ ಹೇಳಿ ಈ ಥರ ಇನ್ನೊಬ್ರು ಕೊಡೋ ಸಂಬಳಕ್ಕೆ ಕೈ ಚಾಚೋದು ಹೇಳಿ? ಕರೆಕ್ಟು, ನಮ್ಮದು ಅಂತ ಒಂದು ಕಂಪನಿ ಇದ್ರೆ ನಾವು ಬೇಗ ಶ್ರೀಮಂತರಾಗ್ಬೋದು. ಅದಕ್ಕೆ ನಾನು ಒಪ್ಪಿಗೆ ಇದೆ ಅಂತ ನಿಮ್ಗೆ ಹೇಳಕ್ ಬಂದೆ.
ಅದೇ ಮತ್ತೆ ನಾನು ಅನ್ಕೊಂಡೆ, ಏನೋ ಮಿಸ್ ಹೊಡಿತಾ ಇದೆಯಲ್ಲ, ಯಾವತ್ತು ಇಲ್ಲದೆ ಇರೋ ಈ ಮೀನಾ ಇವತ್ತು ನನ್ನ ಊಟಕ್ಕೆ ಕರೆದ್ರಲ್ಲ ಅಂತ. ನಾನು ಅವತ್ತು ಅದೇ ಹೇಳಿದ್ದು, ನೀವು ದಡ್ರ ಥರ ಮಾತಾಡ್ಬಿಟ್ಟು ಹೋಗ್ಬಿಟ್ರಿ. ನಾನು ಅಯ್ಯೋ ಬಿಡು ಅಂತ ಹೇಳಿ ಸುಮ್ಮನಾಗ್ಬಿಟ್ಟೆ. ಇವಾಗಾದ್ರೂ ಗೊತ್ತಾಯ್ತಲ್ಲ, ಜ್ಞಾನೋದಯ ಆಗಿದೆ. ಒಂದು ಕೆಲಸ ಮಾಡೋಣ, ಫುಲ್ಲು ಪ್ರೊಡಕ್ಷನಲ್ಲಿ 90% ನಮ್ದಾಗಿರಲಿ, ಇನ್ನು 10% ಮಾತ್ರ ಬಾಸಿಗೆ ತೋರಿಸೋಣ. ಆಮೇಲೆ ಆಮೇಲೆ ಲಾಸ್ ಆದಮೇಲೆ ಅವರು ಈ ಕಂಪ್ನಿನ ಮಾರಕ್ಕೆ ಬರ್ತಾರೆ. ಆವಾಗ ಆ ಕಂಪ್ನಿನ ನಾವೇ ತಗೊಂಡ್ರೆ ಆಯಿತು, ಏನಂತೀರಾ?
ಸರಿ ಸರ್, ನನಗಂತೂ ಬಹಳ ಖುಷಿ ಆಗ್ತಾ ಇದೆ. ನೀವು ಹೆಂಗೆ ಹೇಳ್ತೀರೋ ಹಂಗೆ ಸರ್, ನೀವೇನು ಮಾಡು ಅಂತೀರೋ ನಾನು ಅದನ್ನೇ ಮಾಡ್ತೀನಿ.
ಹೌದಾ? ಹಾಗಾದರೆ ನನ್ನನ್ನು ಮದುವೆನೂ ಆಗ್ಬಿಡು.
ಆ ಏನ್ ಸರ್ ಹಿಂಗ್ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದ್ದೀರಾ?
ಅಯ್ಯಯ್ಯೋ, ಅಷ್ಟೆಲ್ಲ ಸಾಕಾಗ್ಬಿಡ್ರಿ, ನಾನು ತಮಾಷೆ ಮಾಡಿದೆ.
ಅಪ್ಪ, ಪೂರ್ತಿವ ಬಂದಂಗಾಯ್ತು.
ಸರಿ ಇರಿ, ನಿಮಗೆ ಫ್ರೂಟ್ ಕಟ್ ಮಾಡಿಕೊಡ್ತೀನಿ. ಇದೇ ಖುಷಿಗೆ ಪಾರ್ಟಿ ಮಾಡೋಣ ನಾವಿಬ್ಬರು.
ಏನು ಫ್ರೂಟ್ ಪಾರ್ಟಿನಾ? ಅವನು ಭಾಗ್ಯರೇಖೆನ ಗಿಚ್ಕೊಂಡಿರ್ತಾನಲ್ಲ, ಅದ್ರ ಮೇಲೆ ಹಣ್ಣು ಕೊಯ್ಯಕ್ ಹೋಗ್ತಾನೆ. ಆ ಗೆರೆ ಮಧ್ಯದಲ್ಲಿ ಇನ್ನೊಂದು ಗೆರೆ ಬಿದ್ಬಿಡುತ್ತೆ. ಆವಾಗ ಅವನ ಭಾಗ್ಯರೇಖೆ ಹೋಗಿ ಎಲ್ಲ ಹಾಳಾಗೋಗುತ್ತೆ.
ಹ್ಞೂ, ತಿನ್ನಿ ತಿನ್ನಿ, ಎಂಜಾಯ್ ಮಾಡಿ.
ಸರ್, ನಿಮ್ ಕೈ ರಕ್ತ ಬರ್ತಾ ಇತ್ತು.
ಇವಾಗಿಲ್ಲ ಬಿಡ್ರಿ, ಸ್ವಲ್ಪ ತಾನೇ.
ಓಹೋ, ಏನೋ ಇಬ್ಬರು ಮೀಟಿಂಗ್ ಮಾಡ್ತಾ ಇದ್ದೀರಾ? ಆಯ್ತಾ ಊಟ ಎಲ್ಲ? ಬರ್ಬೋದಾ ನಾವು ನಿಮ್ಮ ಜೊತೆ ಸೇರ್ಬೋದಾ?
ನಮಸ್ತೆ ಸರ್, ಬನ್ನಿ, ಅದಕ್ಕೇನಂತೆ.
ನಮಸ್ತೆ ಸರ್.
ಏನ್ರಿ ಹೆಂಗ್ರಿ ನಡೀತಾ ಇದೆ ಕೆಲಸ ಎಲ್ಲ? ಏನು ಏನೋ ಬಹಳ ಸ್ಕೆಚ್ ಆಗ್ತಾ ಇರೋ ಥರ ಇದೆ.
ಹಾಂ, ಸ್ಕೆಚ್ಚು ಏನಿಲ್ಲ ಸರ್, ಇವ್ರಿಗೆ ಫ್ರೂಟ್ಸ್ ಕಟ್ ಮಾಡಿಕೊಡ್ತಾ ಇದ್ದೆ, ತಿಂತಾಯಿದ್ರು ಅಷ್ಟೇ.
ಏನೋ ಪ್ರಾಮಾಣಿಕ ಬಡವ ಅಂತ ಹೇಳಿ ಕಂಪ್ನೀಲಿ ಒಂದು ಒಳ್ಳೆ ಕೆಲಸ ಕೊಟ್ಟರೆ ನೀನು ನನಗೆ ಮೋಸ ಮಾಡಕ್ ಹೊಂಟಿದ್ಯಾ? ನಡಿ ಮೊದಲು ಇಲ್ಲಿಂದ ಆಚೆ ನಡಿ.
ಸರ್, ಅದು ಹಂಗಲ್ಲ ಸರ್, ಅದೆಲ್ಲ ಮೀನಾ ಹೇಳ್ಕೊಟ್ಟಿದ್ದು ನನಗೆ ಸರ್.
ನಡಿಯೋ ಮೊದಲು ಇಲ್ಲಿಂದ ರಾಸ್ಕಲ್. ನನಗೆಲ್ಲ ಗೊತ್ತು ನಿನ್ನ ಕುತಂತ್ರದ ಮಾತು, ನೀನು ಏನೇನು ಮಾತಾಡಿದ್ಯಾ ಏನೇನು ಬಿಟ್ಟಿದ್ಯಾ ಅಂತ ಎಲ್ಲ ನಾನು CCTVಲಿ ನೋಡಿದ್ದೀನಿ. ಇವಾಗ ಬಂದ ಒಳ್ಳೆ ಒಂಥರ ಮುಖವಾಡ ಹಾಕೊಂಡು ನನಗೆ ಹೇಳಕ್ಕೆ ಮೀನಾ ಏನು ನೀನೇನು ಅಂತ ನನಗೆಲ್ಲ ಗೊತ್ತು. ಪಾಪ ನಾನು ಅನ್ಯಾಯವಾಗಿ ಅವಳ ಮೇಲೆ ಅನುಮಾನ ಪಟ್ಟೆ, ಅವಳೇ ಇವತ್ತು ಒಳ್ಳೆಯವಳಾದ್ಲು, ನೀನೇ ಕೆಟ್ಟವನಾದೆ. ನಡಿ ಇಲ್ಲಿಂದ.
ಏ ಭಾಗ್ಯರೇಖೆ, ನಿನ್ನ ಜೊತೆ ಎಂಥ ಹುಡುಗಾಟ ಆಡ್ಬಿಟ್ಟೆ. ಹಾಂ, ಮೊದಲು ಹೆಂಗೋ ಇದ್ದೆ ನಾನು, ಆದರೆ ನಿನ್ನ ಬರ್ಕೊಂಡ್ಮೇಲೆ ಒಂದು ಒಳ್ಳೆ ಸ್ಥಾನ ಮಾನ ಕೊಟ್ಟು ಇವಾಗ ಅದನ್ನೇ ನನ್ನಿಂದ ಕಿತ್ಕೊಂಡ್ಬಿಟ್ಟಲ್ಲ. ನೀನು ಈ ಥರ ನನ್ನ ಲೈಫಲ್ಲಿ ಆಟ ಆಡಬಾರ್ದಾಗಿತ್ತು. ಈ ಭಾಗ್ಯರೇಖೆ ಕಿಚ್ಕೊಂಡಿದ್ದು ನಂದೇ ತಪ್ಪಾಯ್ತಾ? ಕೀಚ್ಕೊಂಡಿದ ತಕ್ಷಣ ಒಳ್ಳೆ ಸ್ಥಾನಮಾನ ಏನೋ ಸಿಕ್ತು, ಆದರೆ ಈಗ ಅದು ಇದ್ದಕ್ಕಿದ್ದಂಗೆ ನನ್ನ ದುರಾಸೆನೋ ನನ್ನಿದೋ ಹೋಗ್ಬಿಡ್ತಲ್ಲ. ಇದಕ್ಕೆಲ್ಲ ನಾನೇ ಬೇಕಾಗಿತ್ತಾ ಈ ಭಾಗ್ಯರೇಖೆಗೆ?
ನಿನ್ನ ಹಣೆ ಬರದಲ್ಲಿ ಇಲ್ಲದೆ ಇರೋ ಈ ಭಾಗ್ಯರೇಖೆನ ನೀನೇ ಬರ್ಕೊಂಡ್ರೆ ಆ ದೇವ್ರು ಏನಕ್ಕೆ ಅಂತ ಇರೋದು? ಅವನು ಪ್ರತಿಯೊಬ್ಬರಿಗೂ ಏನೇನ್ ಸಿಗ್ಬೇಕು ಏನೇನ್ ಸಿಗ್ಬಾರ್ದು ಅಂತ ಮೊದಲೇ ನಾವು ಭೂಮಿಗೆ ಬರೋ ಮೊದಲೇ ತೀರ್ಮಾನ ಮಾಡಿರ್ತಾನೆ. ಅದ್ರ ಮುಂದೆ ನಾವ್ ಏನೇ ಮಾಡಿದ್ರು ಇದೇ ತರನೇ ಆಗೋದು. ಮಾಡಿದ್ದು ಮಹಾರಾಯ. ಈ ತರ ಮೂರ್ಖ ಕೆಲಸನ ಯಾರು ಮಾಡ್ಬೇಡಿ ಫ್ರೆಂಡ್ಸ್. ದೇವರು ನಮ್ಮ ಮನೆಯಲ್ಲಿ ಮೊದಲೇ ಬರೆದು ಕಳ್ಸಿರ್ತಾನೆ, ಅದ್ರ ಪ್ರಕಾರನೇ ಯಥಾವತ್ತಾಗಿ ನಡೆಯುತ್ತೆ.